ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಇವತ್ತು ಯಾವುದೇ ಒಂದು ವಿಷಯಕ್ಕೆ ಹೋಗುವ ಮುನ್ನ ಫಸ್ಟ್ ನಮಗೆ ಗುರುಗಳನ್ನು ನಮನೆ ಮಾಡು ನಮನ ಮಾಡಿಕೊಳ್ಳಬೇಕು. ಅದೇ ರೀತಿಯಾಗಿ ನಮ್ಮ ಗುರುಗಳಾದ ಸಿದ್ಧಿ ಗುರುಗಳಾದ ಶ್ರೀ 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 ಶಕ್ತಿ ಓಂ ಶ್ರೀ ಶಕ್ತಿ ಮಹಾತ್ಮ ಗುರುಕುಲಂ ಪೀಠಾಧಿಪತಿಗಳಾದ ಸಿದ್ಧ ಗುರುಗಳಾದ ಶ್ರೀ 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 ನಾಗರಾಜ ಗುರುಗಳವರಿಗೆ ಅವರ ಒಂದು ಮಂತ್ರವನ್ನು ರಚಿಸಿದ್ದೇವೆ. ಅದನ್ನು ಒಂದ್ಸರಿ ನಮನ ಮಾಡಿಕೊಳ್ಳುತ್ತಾ ಮುಂದಿನ ಟಾಪಿಕ್ಕಿಗೆ ಹೋಗೋಣ. ಗುರುಮಂತ್ರ. ಓಂ ಶ್ರೀಂ ಕ್ರೀಂ ಗಂ ಗಣಪತೇ ಶ್ರೀ ಶಕ್ತಿ ಮಹಾತ್ಮ ಗುರುಕುಲಂ. ಓಂ ಓಂ ಉನ್ನತ ಆದಿಶೇಷ ಶಕ್ತಿ ನಾಗರಾಜ ಗುರುಬಲ ನಮಃ. ಸಂಪೂರ್ಣ ಆರೋಗ್ಯಂ ಬುದ್ಧಿ ದೇಹಂ ದೇಹಿ. ಇವಾಗ ನಾನು ಇವತ್ತು ಮಾಡುವ ಪಾಠ ಏನಂದರೆ ಯೋಗ. ಯೋಗ ಯೋಗ ಅಂದ್ರೇನು? ಯೋಗೇನ ಚಿತ್ತಸ್ಯ ಪದೇಶ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೋನ ಯೋಪಾಕರೋತ್ತಂ ಪ್ರಭ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾಣತೋಸ್ಯಿಂ. ಅಂದರೆ ಜ್ಞಾನಿಗಳಾದ ಓದುಗರಿಗೆ ನಮಸ್ಕಾರಗಳು. ಹಲವಾರು ಮಂದಿ ಯೋಗದ ವಿಶಿಷ್ಟತೆಯನ್ನು ತಿಳಿಸುತ್ತಾ ಇಲ್ಲಿಯ ತನಕ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಪ್ರಾಚೀನ ಯೋಗಿಗಳು, ಪರಮಹಂಸರು ನಿರಂತರವಾಗಿ ಯೋಗದ ಅಧ್ಯಯನವನ್ನು ಮಾಡುತ್ತಾ ತಮ್ಮ ಅನುಭವಗಳನ್ನು ಮುಂದಿನ ಭವಿಷ್ಯದಲ್ಲಿ ಉಪಯೋಗವಾಗಲಿ ಎಂದು ಪುಸ್ತಕಗಳಲ್ಲಿ, ಅನೇಕ ಪುಸ್ತಕಗಳಲ್ಲಿ ಹೇಳಿದ್ದಾರೆ. ಅವರು ಪ್ರಾಮಾಣಿಕವಾಗಿ ನೀಡಿರುವ ಗ್ರಂಥಗಳು ತುಂಬ ಉನ್ನತವಾಗಿವೆ. ಅಸನಾನಿ ಸಮಸ್ತಾನಿ ಯಾವಂತೋ ಜೀವ ಜಂತುವಃ ಚಾತುರಶೀತಿಲಕ್ಷಾಣಿ ಶಿವೇನ ಕಥಿತಾನಿ ಚ.
ಸೃಷ್ಟಿಯಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ವಾಸವಾಗಿವೆ. ಹೀಗಾಗಿ ಎಂಬತ್ನಾಲ್ಕು ಲಕ್ಷ ಜೀವಿ ಜೀವರಾಶಿಗಳ ಪ್ರತೀಕವಾಗಿ ಎಂಬತ್ನಾಲ್ಕು ಲಕ್ಷಗಳ ಆಸನಗಳನ್ನು ರೂಪಿಸಲಾಗಿದೆ ಎಂದು ಯೋಗಿಗಳು ತಿಳಿಸಿದ್ದಾರೆ. ಶಿವನು ಮಾಡಿದ ತಾಂಡವ ನೃತ್ಯದಲ್ಲಿ ಕಾಣಿಸುವ ಪ್ರತಿಯೊಂದು ಭಂಗಿಯನ್ನು ಒಂದೊಂದು ಆಸನವಾಗಿ ರೂಪಿಸಿ ಮಹರ್ಷಿ ಪೇರಂಡ ಹಾಗೂ ಇತರೆ ವ್ಯಕ್ತಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವು ಯೋಗಾಸನಗಳು ಪಾರಿವಾಳ, ಕೋಳಿ, ನವಿಲು, ಹಂಸ, ಗುಬ್ಬಿಗಳ ಹುಂಜು, ಕೊಕ್ಕರೆ ಮುಂತಾದ ಹಕ್ಕಿಗಳ ಆಕೃತಿಯನ್ನು ಆಧಾರವಾಗಿ ಇಟ್ಟುಕೊಂಡು ರೂಪಿಸಲಾಗಿದೆ. ಇನ್ನು ಕೆಲವು ಆಸನಗಳು ಹಸು, ಕುದುರೆ, ಸಿಂಹ, ಎತ್ತು ಹಾಗೂ ಹುಲಿಗಳ ಪ್ರತೀಕ. ಧ್ರುವ, ವಸಿಷ್ಠ, ಕೌಂಡಿನ್ಯಸ, ಕಶ್ಯಪ, ದುರ್ವಾಸಾದಿ ಆಸನಗಳು ಆಯಾ ಮಹರ್ಷಿಗಳಿಗೆ ಅರ್ಪಣೆ ಮಾಡಲಾಗಿದೆ. ಹಾವು, ಕಪ್ಪೆ, ಅದೇ ರೀತಿಯಾಗಿ ಚೇಳುಗಳು ಪ್ರತೀಕವಾಗಿ ಕೆಲವು ಆಸನಗಳನ್ನು ಸಿದ್ಧಪಡಿಸಲಾಗಿದೆ. ಸೂರ್ಯ, ಚಂದ್ರ, ಹನುಮಾನ್, ಅನಂತ, ತ್ರಿವಿಕ್ರಮ, ಕೃಷ್ಣ, ನಟರಾಜ ಹಾಗೂ ವಿರಿಂಚಾಸನಗಳನ್ನು ದೇವತೆಗಳಿಗೆ ಅರ್ಪಣೆ ಮಾಡಲಾಗಿದೆ. ಆಯ್ತಾ? ಅದೇ ರೀತಿ ಕೋನ, ದ್ವಿಕೋನ, ತ್ರಿಕೋನ, ಚತುಷ್ಕೋನ, ಚಕ್ರ, ನೌಕ, ವಾತಾಕ, ಸಮಕೋನಾಸನಗಳನ್ನು ಆಕೃತಿಗಳನ್ನು ಆಧಾರವಾಗಿ ಇಟ್ಟುಕೊಂಡು ರೂಪಿಸಲಾಗಿದೆ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಅನೇಕ ಆಸನಗಳು ಕಾಲಗಮನದಲ್ಲಿ ತೆರೆಮರೆಗೆ ಸರಿದು ಹೋಗಿದೆ ಹೋಗಿವೆ. ಇಂದಿನ ಜನರಿಗೆ ಕೇವಲ ನೂರಾರು ಆಸನಗಳು ಮಾತ್ರ ಸನಿಹದಲ್ಲಿ ದೊರಕುತ್ತಿವೆ. ಆಯಿತಾ? ಜಪಾನ್, ಚೀನಾ, ಫಿಲಿಪ್ಪೀನ್ಸ್ ಮುಂತಾದ ದೇಶಗಳಲ್ಲಿ ಕೆಲವು ಆಸನಗಳು ಸಾಧನೆ ಮಾಡಲಾಗುತ್ತಿವೆ. ಅರ್ಥ ಆಯ್ತಾ? ಕೆಲವು ದೇಶಗಳಲ್ಲಿ ಈ ರೀತಿ ಸಾಧನೆ ಮಾಡಲಾಗಿದೆ. ಆಸನಗಳು ಹೆಸರುಗಳು ಬೇರೆ ಬೇರೆ ದೇಶ ದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಕರೆಯಲಾಗುವುದು. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಕರೆಯಲಾಗುವುದು. ಹಿಂದಿನ ಕಾಲದಲ್ಲಿ ಗ್ರಂಥವನ್ನು ಬರೆಯುತ್ತಿದ್ದರು. ಇಂತಹ ಆಸನಗಳ ಕಡೆಗೆ ಹೆಚ್ಚು ದೃಷ್ಟಿಯನ್ನು ಕೇಂದ್ರೀಕರಿಸುತ್ತಿರಲಿಲ್ಲ ಕೇಂದ್ರೀಕರಿಸುತ್ತಿರಲಿಲ್ಲ. ಹೀಗಾಗಿ ಒಂದು ಪ್ರತ್ಯೇಕವಾದ ದೃಷ್ಟಿಕೋನದಿಂದ ಒಂದು ಪುಸ್ತಕವನ್ನು ಬರೆಯಬೇಕು ಎಂಬ ಸಂಕಲ್ಪ ಯೋಗಾಸನ ದರ್ಶಿನಿಯನ್ನು ಬರೆಯಲು ಉತ್ತೇಜಿಸಿತು. ಯೋಗಾಸನಗಳ ಬಗ್ಗೆ ಸಾಧ್ಯ ಸಾಧ್ಯವಾದಷ್ಟು ಸಮಗ್ರವಾದ ಸಮಾಚಾರವನ್ನು ನೀಡುವ ಪ್ರಯತ್ನವನ್ನು ಅನೇಕ ಅನೇಕ ಅನೇಕರು ಪ್ರ ಒಳ್ಳೊಳ್ಳೆ ಜ್ಞಾನವನ್ನು ಪಡ್ಕೊಂಡಿದ್ದಾರಲ್ಲ, ಅವರು ಪ್ರಯತ್ನ ಮಾಡಿ ಯೋಗಾಸನದ ಬಗ್ಗೆ ಅನೇಕರು ಬರೆದಿದ್ದಾರೆ, ಬರಿ ಬಂದು ಬರೆದು ಎಲ್ರಿಗೂ ತಿಳಿಸಿದ್ದಾರೆ. ನಾವು ಇದೇ ರೀತಿಯಾಗಿ ಯೋಗಾಸನದ ಬಗ್ಗೆ ಬಂದಾಗ ಯೋಗ ಹಠ ವಿಚ್ ವಿವರಣೆ ಎಂಬುದನ್ನು ತಿಳ್ಕೊಳ್ಳೋಣ. ಯೋಗ ಹಠ ವಿವರಣೆ. ಹ ಕಾರೇಣೋಚ್ಚತೆ ಸೂರ್ಯ, ಠ ಕಾರಚಂದ್ರ ಸೂಚಕ, ಚಂದ್ರ ಸೂರ್ಯ ಸಮಾಭೂತೆ ಹಠಯೋಗ ಬಿದಿ. ಬೆನ್ನುಮೂಳೆ ನಡುವೆ ಇರುವ ಕಾಲುವೆಯಂತಹ ಜಾಗ ಸುಷುಮ್ನ ಹಾಗೂ ಕಾಲ್ ಕಾಲುವೆಯ ಕೆಳಗೆ ಕೊನೆಯ ಕುಂಡಲಿನಿ ಚಕ್ರವಿರುತ್ತದೆ. ಸಾಮಾನ್ಯರಲ್ಲಿ ಸುಷುಮ್ನದ ಕೆಳಗೆ ತುದಿ ಮುಚ್ಚಿಕೊಂಡು ಕ್ರಿಯಾಹೀನವಾಗಿ ಇರುತ್ತದೆ ಮುಚ್ಚಿಕೊಂಡು ಕ್ರಿಯಾಹೀನವಾಗಿರುತ್ತದೆ. ಈ ತುದಿಗಳನ್ನು ತೆರೆದು ನಾಡಿ ಪ್ರವಾಹವನ್ನು ಸುಷುಮ್ನದ ಮುಖಾಂತರದ ಮೇಲಕ್ಕೆ ಕಳುಹಿಸಬೇಕು. ಕುಂಡಲಿ ಸಾಧನೆ ಮಾಡಬೇಕು. ಕುತ್ಕೊಂಡು ಸಾಧನೆ ಮಾಡ್ತಾ ಇದ್ರೆ ಕುಂಡಲಿ ಒಂದೊಂದು ಚಕ್ರನೇ ನಮಗೆ ಆಕ್ಟಿವೇಟ್ ಆಗ್ತಾ ಮೇಲೆ ಹೋಗುತ್ತದೆ, ಆಯಿತಾ? ಈ ತುದಿಗಳನ್ನು ತೆರೆ ತೆರೆದು ನಾಡಿ ಪ್ರವಾಹವನ್ನು ಸುಷುಮ್ನದ ಮುಖಾಂತರದ ಮೇಲಕ್ಕೆ ಕಳುಹಿಸಬೇಕು. ಇದು ಸ್ವಾಮಿ ವಿವೇಕಾನಂದವರು ಹೇಳೋರೆ, ಆಯಿತಾ? ಈ ಮಾತನ್ನು ಯಾರು? ಪರಮಹಂಸರ ಇಷ್ಟವಾದ ಶಿಷ್ಯರು ಸ್ವಾಮಿ ವಿವೇಕಾನಂದ. ಸುಷುಮ್ನಕ್ಕೆ ಹಲವಾರು ಹೆಸರುಗಳು ಉಂಟು, ಹಲವಾರು ಹೆಸರುಗಳು ಇದೆ. ಈ ನೋಡೋಣ, ಇದಕ್ಕೊಂದು ಶ್ಲೋಕ ಸಹ ಇದೆ ಅವ್ರ ಕಣ್ರಿ. ಸುಷುಮ್ನೋ ಶೂನ್ಯ ಪದವಿ ಬ್ರಹ್ಮರಂಧ್ರಂ ಮಹಾಪಥ ಸ್ಮಶಾನಂ ಶಾಂಭವಿ ಮಾಧ್ಯಮಾರ್ಗ ತೇಚಕವಾಚಕ. ಆಸನಗಳು, ಪ್ರಾಣಾಯಾಮ, ಮುದ್ ಮುದ್ ಮುದ್ರೆಗಳು, ಬಂಧಗಳು ಹಾಗೂ ಷಟ್ಕ್ರಿಯೆಗಳ ಸಮೂಹವೇ ಹಠಯೋಗಶಾಸ್ತ್ರ. ಹಠಯೋಗಶಾಸ್ತ್ರ ಅಂದರೆ ಇದಕ್ಕೆ ಯಾವ್ದಾವ್ದು ಕೂಡಿರುತ್ತದೆ? ಆಸನಗಳು, ಪ್ರಾಣಾಯಾಮ, ಪ್ರಾಣಮಾಯ, ಮುದ್ರೆಗಳು, ಬಂಧನಗಳು ಹಾಗೂ ಷಟ್ಕ್ರಿಯೆಗಳು ಸಂ ಸಮಾಹಾರವೇ ಹಠಯೋಗಶಾಸ್ತ್ರ. ಆಸನಗಳು, ಪ್ರಾಣಾಯಾಮ, ಮುದ್ರೆಗಳು, ಬಂಧಗಳು ಹಾಗೂ ಷಟ್ಕ್ರಿಯೆಗಳು ಸಮಾಹಾರವೇ ಹಠಯೋಗ ಶಾಸ್ತ್ರ. ಹಠಸ್ಯ ಪ್ರಥಮಾಂಗ ತ್ವದಾಸನಂ ಪೂರ್ವ ಮುಚ್ಯತೆ ಕುರ್ವಾತದಾಸನಂ ಸ್ಥೈರ್ಯಮಾರೋಗ್ಯಂ ಚಾಂಗಲಾಘವಂ. ಹಠಯೋಗದಲ್ಲಿ ಮೊದಲು ಅಂಗವಾದ ಆಸನದಿಂದ ಉಂಟಾಗುವ ಲಾಭಗಳು ಈ ಮೇಲಿನ ಶ್ಲೋಕದಲ್ಲಿ ವಿವರಿಸಲಾಗಿದೆ. ಅರ್ಥ ಆಯ್ತಾ ನೋಡ್ರಿ. ಇನ್ನು ಮುಂದೆ ಜಾಸ್ತಿ ಇದೆ. ಇನ್ನು ಮುಂದೆ ವಿಡಿಯೋಗಳಲ್ಲಿ ನಾವು ಆಸನಗಳು, ಅದ್ರ ಯಾವ್ಯಾವ ವಿಧಗಳು ಅನ್ನೋದನ್ನು ತಿಳ್ಕೊಂತ ಹೋಗೋಣ. ಆಯಿತಾ? ಎಲ್ರಿಗೂ ನಮಸ್ಕಾರಗಳು.